ಪರಮದಯಮಯನು ಕರುಣಾನಿಧಿಯಾದ ಅಲ್ಲಾನ ನಾಮದಿಂದ ಎನ್ನ ಆರಾಧ್ಯ ದೇವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯ ಮಂದಿರದಲ್ಲಿರಿಸಿಕೊಂಡು ಊರಿನ ಅಧಿದೇವತೆಗಳಾದ ಮಾರಿಕಾಂಬ ದುರ್ಗಾದೇವಿ ಪಾದಕ್ಕೆ ನಾ ಹಣೆಮಣೆದು, ಇವತ್ತಿನ ದಿವಸ ನಮಗೆ ಸಂತೋಷದ ದಿವಸ. ನಮ್ಮೂರಿಗೆ ಪ್ರಥಮವಾಗಿ ಪರಮ
ಹ್ಮ್
ಪರಮೇಶ್ ಸ್ಕೂ ಸ್ಕೂಲಿಗೆ ಪ್ರಥಮವಾಗಿ ನಮ್ಮೂರಿಗೆ ಬಂದಾಗ ಅವತ್ತಿನ ದಿವಸ ಇಲ್ಲಿ ದೇವಸ್ಥಾನಕ್ಕೆ ಬಂದಾಗ ಒಳಗೆ ಬರಕತ್ತಿದ್ರು. ಇವ್ರದ್ದು ಹೈಟ್ ನೋಡಿ ನಾನು ಆಶ್ಚರ್ಯ ಆದೆ. ಏನ್ರಿ ನೀವು ಮಾಸ್ಟ್ರಾಗಿ ಬಂದ್ಬಿಟ್ರಲ್ಲಪ್ಪ, ನೀವು ಪಿ ಎಸ್ ಐ ಆಗ್ಬೇಕು, ಈಗ ಹಿಂಗೆ ಯಾಕೆ ಬಂದಿರ ಅಂತ ಕೇಳಿದೆ ಅಂದಾಗ ಅವತ್ತಂದರು, ಅಪ್ಪ ನಿಮ್ಮ ಆಶೀರ್ವಾದ ನಾನು ಆಗ್ಬೋದಲ್ಲಪ್ಪ ಮುಂದೆ ಅಂತಂದ್ರು. ಅವತ್ತು ಆ ಸದ್ಗುರುವಿನ ಆಶೀರ್ವಾದ ಪ್ರಕಾರ ಅವತ್ತಂದ ಮಾತಿಗೆ ಆ ಸದ್ಗುರು ಅವರಿಗೆ ಯಾವುದೇ ಅಡಚಣೆ ಇಲ್ಲದೆ ಆ ಸದ್ಗುರುವಿನ ಆಶೀರ್ವಾದ ಪ್ರಕಾರ ಪಿ ಎಸ್ ಐ ಆಗಿ ನೇಮಕ ಆದಾಗ ಮೊದಲಿಗೆ ಫೋನ್ ಹಚ್ಚಿದ್ರು, ಅಪ್ಪ ನಿಮ್ಮ ಆಶೀರ್ವಾದದಿಂದ ನಾವು ಪಿ ಎಸ್ ಐ ಆಗಿ ನೋಡ್ರಪ್ಪ ಅಂತ ಹಚ್ಚಿದಾಗ ನನಗೆ ಭಾಳ ಸಂತೋಷ ಆಯಿತು. ಯಾಕಂತಕ್ಕ ನಾವು ಒಬ್ಬ ಒಬ್ಬ ಟೀಚರಾಗಿ ಒಬ್ಬ ಸ್ಕೂಲಿಗೆ ಟೀಚರಾಗಿ ಬಂದವರು ಪಿ ಎಸ್ ಐಗೆ ಆಗ್ಬೇಕಾದ್ರೆ ಸಣ್ಣ ಮಾತಲ್ಲ ಅದು. ಯಾಕಂತ ಅವ್ರು ಅವರಿಗೆ ಆಗಿರ್ತಕ್ಕಂಥ ಆಶೀರ್ವಾದ ಮತ್ತು ಅದು ಅದ ಅದು ಅದಾದಮೇಲೆ ಮತ್ತೆ ಈಗ ಡಿ ಎಸ್ ಪಿ ಆಗಿ ಮತ್ತೆ ನಮ್ಮ ಮುಂದೆ ಬಂದು ನಿಂತಾರ. ಆ ಸದ್ಗುರುವಿನ ಆಶೀರ್ವಾದ ಹೆಚ್ಚಿದೆ. ಅದಕ್ಕಾಗಿ ಆ ಸದ್ಗುರುವಿನ ಆಶೀರ್ವಾದ ಅವ್ರ ಕುಟುಂಬದ ಮೇಲೆ ಸದಾ ಇರ್ಲಂದ ಆ ಸದ್ಗುರುವಿನಲ್ಲಿ ನಾನು ಎರಡು ಮಾತು ಕೇಳ್ಕೊಂಡು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.